ದೇವೇಂದ್ರಚಕ್ರಮಹಿಮಾನಮಮೇಯಮಾನಂ ರಾಜೇಂದ್ರಚಕ್ರಮವನೀಂದ್ರಶಿರೋರ್ಚನೀಯಂ ಧರ್ಮೇಂದ್ರಚಕ್ರಮಧರೀಕೃತಸರ್ವಲೋಕಂ ಲಬ್ಧ್ವಾ ಶಿವಂ ಚ ಜಿನಭಕ್ತಿರುಪೈತಿ ಭವ್ಯಃ.
ಜಿನಭಕ್ತಿ ಜಿನೇಶ್ವರನಲ್ಲಿ ಭಕ್ತಿಯುಳ್ಳ, ಭವ್ಯ ಭವ್ಯ ಜೀವನು, ಅಮೇಯಮಾನಂ ಅಪರಿಮಿತವಾದ, ದೇವೇಂದ್ರ ಚಕ್ರ ಹಿಮಾನಂ ದೇವೇಂದ್ರ ಪದವಿಯ ಮಹಿಮೆಯನ್ನು, ಅವನೀಂದ್ರ ಶಿರೋಚರ್ಯನೀಯಂ ರಾಜರ ಮಸ್ತಕದಿಂದ ಪೂಜಿಸುವುದಕ್ಕೆ ಯೋಗ್ಯವಾದ, ರಾಜೇಂದ್ರ ಚಕ್ರಂ ಚಕ್ರವರ್ತಿಯ ಚಕ್ರರತ್ನವನ್ನು, ಅಧರೀಕೃತ ಸರ್ವಲೋಕಂ ಕೀಳು ಮಾಡಲ್ಪಟ್ಟ ಸಮಸ್ತ ಲೋಕವುಳ್ಳ, ಧರ್ಮೇಂದ್ರ ಚಕ್ರಂ ತೀರ್ಥಂಕರ ಧರ್ಮಚಕ್ರವನ್ನು, ಲಬ್ಧ್ಯ ಹೊಂದಿ, ಶಿವಂ ಚ ಮೋಕ್ಷವನ್ನು, ಉಪೈತಿ ಹೊಂದುತ್ತಾನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಸಮ್ಯಕ್ ದೃಷ್ಟಿಯಾದ ಭವ್ಯನು ಮಹಿಮೆಯುಳ್ಳ ದೇವೇಂದ್ರ ಪದವಿಯನ್ನು, ರಾಜರ ಮಸ್ತಕದಿಂದ ಪೂಜಿಸುವುದಕ್ಕೆ ಯೋಗ್ಯವಾದ ಚಕ್ರವರ್ತಿಯ ಪದವಿಯನ್ನು, ಲೋಕದಲ್ಲಿ ಶ್ರೇಷ್ಠವಾದ ಧರ್ಮಚಕ್ರವನ್ನು ಪಡೆದು ಆಮೇಲೆ ಮೋಕ್ಷವನ್ನು ಹೊಂದುತ್ತಾನೆ. ಅಂದರೆ ಸಮ್ಯಕ್ತ್ವವಂತನು ದೇವೇಂದ್ರನು ಚಕ್ರವರ್ತಿ, ತೀರ್ಥಂಕರ ಮತ್ತು ಮೋಕ್ಷ ಈ ವಿಭೂತಿಗಳಲ್ಲಿ ಹೊಂದುತ್ತಾನೆಂದು ಮುಖ್ಯ ಅಭಿಪ್ರಾಯವು.